ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ತಾಲೂಕು ಕಚೇರಿಯ ಆವರಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ ತಹಶೀಲ್ದಾರ್ ಶರತ್ ಕುಮಾರ್ ಅವರ ನೇತೃತ್ವದಲ್ಲಿ savithamaharshi ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸವಿತಾ ಸಮಾಜದ ಮುಖಂಡರುಗಳಾದ ಪ್ರಕಾಶ್ V R, Venkatesh T V, Ravikiran, Muniyappa, Chetan M C, Narasimhaiah T V, Munikrishna M, Satyanarayana, Guruprasad S, Paramesh, ರಂಗನರಸಿಂಹಯ್ಯ, ಪ್ರಕಾಶ್ A, Narasimhamurthy, ಮಾಡಬಾಳ್ ಜಯರಾಮ್ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ರಥಸಪ್ತಮಿ ಪ್ರತಿ ವರ್ಷನೂ ಈ ಒಂದು ಆರು ವರ್ಷದಿಂದ ಪ್ರತಿ ವರ್ಷ savithamaharshi ಜಯಂತಿಯನ್ನು ನಾವು ಆಚರಣೆ ಮಾಡಬೇಕು ಅಂತ ನಮ್ಮ ಹಿಂದೆ ಮಾಜಿ ಎಮ್ ಎಲ್ ಸಿ ಆದ ವೇಣುಗೋಪಾಲ್, ಎಂ ಸಿ ವೇಣುಗೋಪಾಲ್ರವರು ಕುಮಾರಸ್ವಾಮಿಯವರು ಸಿ ಎಂ ಆಗಿದ್ದಾಗ ವಿಧಾನಸೌಧದಲ್ಲಿ ಬ್ಯಾಂಕ್ವೆಟ್ ಹಾಲಲ್ಲೇ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅವರ ಅನುದಾನದಲ್ಲಿನೇ ಬಿಡುಗಡೆಯನ್ನು ಮಾಡಿ ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡಿಕೊಂಡು ಪ್ರಾರಂಭ ಮಾಡಿದ್ರು. ಈ ಒಂದು ಆರು ವರ್ಷದಿಂದ savithamaharshi ಜಯಂತಿಯನ್ನು ಇವತ್ತು ಅಲ್ಲಿ ಟೌನ್ ಹಾಲಲ್ಲಿ ನಾಲ್ಕು ಗಂಟೆ ನಡೀತಾ ಇದೆ. ಇವತ್ತು ಅಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಹಾಗೂ ನಮ್ಮ ಎಂ ಸಿ ವೇಣುಗೋಪಾಲ್ ಅವರು ಎಲ್ಲ ಭಾಗವಹಿಸ್ತಾ ಇದ್ದಾರೆ. ತಾವುಗಳೆಲ್ಲ ನಮ್ಮೆಲ್ಲ ಸಮಾಜದವರೆಲ್ಲ ಭಾಗವಹಿಸಬೇಕಾಗಿ ವಿನಂತಿ. ಹಾಗೂ ಇವ ಈ ಶುಭದಿನದಂದು ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ savithamaharshi ಜಯಂತಿಯ savithamaharshi ಸ್ವಾಮೀಜಿಗಳ ದೇವಸ್ಥಾನನ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೂ ಅದರ ಜೊತೆಗೆ ಅವರ ಪುತ್ರಿ ನಾವೆಲ್ಲ ಸರ್ವ ಜನಾಂಗನೂ ಪೂಜೆ ಮಾಡುವಂತಹ ಗಾಯತ್ರಿ ದೇವಿಯ ಪ್ರತಿಷ್ಠಾಪನೆಯೂ ಇವತ್ತಿದೆ. ಇವತ್ತು savithamaharshi ಹಾಗೂ ಗಾಯತ್ರಿ ದೇವಿಯ ದೇವಸ್ಥಾನನ ಅಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಯಾವತ್ತಾದರೂ ಸಮಯ ಸಿಕ್ಕಾಗ ನಮ್ಮ ಸವಿತಾ ಸಮಾಜದ ಬಂಧುಗಳೆಲ್ಲನೂ ಹೋಗಿ ಅಲ್ಲೆಲ್ಲ ಭಾಗವಹಿಸಿ ಅಲ್ಲೆಲ್ಲ ನಮ್ಮ ಒಂದು ಶ್ರಮನ ಅಲ್ಲಿ ನೀಡಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಸ್ವಾಮೀಜಿನೂ ನಮಗೆ ಫೋನ್ ಮಾಡಿದ್ರು, ಬನ್ನಿ ಇವತ್ತು ಈ ಥರ ಕಾರ್ಯಕ್ರಮ ಇದೆ, ಒಂದು ಎರಡು ಮೂರು ದಿವಸದ ಹಿಂದೆನೇ ಹೇಳಿದರು. ನಾವು ಹೋಗೋಕ್ಕಾಗಲಿಲ್ಲ, ಕಾರ್ಯಕ್ರಮ ಇದೆ. ಇವತ್ತು ಸಂಜೆ ನಾಲ್ಕು ಗಂಟೆಗೆ ಟೌನ್ ಹಾಲಲ್ಲಿದೆ, ನಾಳೆ ಬೆಳಿಗ್ಗೆ ಡಿ ಸಿ ಆಫೀಸಲ್ಲಿದೆ. ಎಲ್ಲ ಸವಿತಾ ಸಮಾಜದ ಬಂಧುಗಳು ನಿಮ್ಮ ಸಮಯ ಕೊಟ್ಟು ಭಾಗವಹಿಸಬೇಕಾಗಿ ವಿನಂತಿ. ಹಾಗೂ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ದಂಡಾಧಿಕಾರಿಗಳು ಮಾಗಡಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ನಮ್ಮ ಸಹಕಾರ ಕೊಡಬೇಕು. ಹಾಗೂ ನಮ್ಮ ಹಿಂದುಳಿದ ವರ್ಗದವರಿಗೆ ನಿಮ್ಮ ಸಣ್ಣ ಪುಟ್ಟ ಯಾವುದಾದ್ರೂ ಕಾರ್ಯಕ್ರಮಗಳು ಬಂದಾಗ ನೀವು ಸ್ಪಂದಿಸಿ ಅವರಿಗೆ ಸಹಕಾರ ಕೊಟ್ಟರೆ ನಾವೆಲ್ಲ ನಿಮ್ಮನ್ನು ನೆನೆಸ್ಕೊಳ್ತೀವಿ. ಹಾಗೂ ಇನ್ನೂ ಒಂದು ಎಲ್ಲ ಸಮಾಜದವ್ರಿಗೂ ನೀವು ಈ ಥರ ಜಯಂತಿಗಳನ್ನ ನೀವು ಭಾಗವಹಿಸಿ ಅವರಿಗೆಲ್ಲ ಸಹಕಾರ ಕೊಡ್ತಾ ಇದ್ದೀರಾ. ನಾವು ಹಿಂದುಳಿದ ವರ್ಗದವರು ಅಂದರೆ ಎಲ್ಲ ನಾವು ಒಂದೇ ಜನಾಂಗ ಅಲ್ಲ, ಎಲ್ಲ ಜನಾಂಗಕ್ಕೂ ನಿಮ್ಮ ಸಹಕಾರ ಇರಲಿ, ನಾವು ಅವರಿಗೆ ಸಹಕಾರ ಕೊಡ್ತೀವಿ. ನಮ್ಮ ಬೆಳವಣಿಗೆಗೆ ನಿಮ್ಮಂಥ ಉತ್ತಮ ಅಧಿಕಾರಿಗಳ ಕಾರಣ. ದಯವಿಟ್ಟು ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ, ಹಾಗೂ ನಮ್ಮ ಮಾಧ್ಯಮದ ನಮ್ಮ ಮಿತ್ರರಾದ ಮಾರಣ್ಣವರು, ವೆಂಕಟೇಶ್ ಅವರು, ನಮ್ಮ ಸಮಾಜದವರಾದ ಮುನಿಯಪ್ಪರವರು ಎಲ್ಲರೂ ಭಾಗವಹಿಸಿದ್ದಾರೆ. ಅವರಿಗೆಲ್ಲ ನಮ್ಮ ಕೃತಜ್ಞತೆ ಇದೆ.
ಇವತ್ತು ಮಹರ್ಷಿ ಸವಿತಾ ಮಹರ್ಷಿಯವರ ಜನ್ಮದಿನಾಚರಣೆಯನ್ನು ರಾಜ್ಯ ಸರ್ಕಾರದ ವತಿಯಿಂದ ಆಚರಣೆ ಮಾಡ್ತಾ ಇರತಕ್ಕಂಥ ಈ ಸಂದರ್ಭದಲ್ಲಿ ಮಾಗಡಿ ತಾಲೂಕು ಆಡಳಿತದ ವತಿಯಿಂದ ತಾಲೂಕು ಕಚೇರಿನಲ್ಲಿ ಸರಳವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಸವಿತಾ ಸಮಾಜಕ್ಕೆ ನಮ್ಮ ಇತಿಹಾಸದ ಪ್ರಕಾರ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ನಮ್ಮ ಕದಂಬರು, ಗಂಗರು, ಚಾಲುಕ್ಯರು ಅವರ ಇತಿಹಾಸವನ್ನು ಓದಿದಾಗ ಅವರ ಇತಿಹಾಸದಲ್ಲಿ ಕತ್ರಿ, ಕನ್ನಡಿ ಮತ್ತು ಕತ್ತಿಯ ಉಲ್ಲೇಖಗಳಿವೆ. ಅದು ನೋಡಿದಾಗ ಎರಡು ಸಾವಿರದ ಇತಿಹಾಸ ಈ ಸಮಾಜಕ್ಕಿದೆ. ಈ ಸಮಾಜ ಉದಯ ಆಗಿತ್ತು ಯಾವಾಗ? ಒಂದು ಯಜ್ಞವನ್ನು ಮಾಡುವಂಥ ಕಾಲದಲ್ಲಿ ವಿಷ್ಣು, ಶಿವ, ಬ್ರಹ್ಮ ಯಜ್ಞವನ್ನು ಮಾಡುವಾಗ ಯಜ್ಞದ ಕೆನ್ನಾಲಿಗೆಗೆ ಆ ಈಶ್ವರನ ಮೀಸೆ ಮತ್ತು ಗಡ್ಡ ಸುಟ್ಟೋಗ್ತವೆ. ಆ ಸುಟ್ಟೋದಾಗ ಅಸಹ್ಯವಾಗಿ ಕಾಣ್ತಾ ಇರ್ತದೆ. ಆ ಪಾರ್ವತಿ ಇದಕ್ಕೇನಾದರೂ ಒಂದು ಪರಿಹಾರ ಆಗಬೇಕಲ್ಲ, ಇದನ್ನು ಕೇಶಮುಂಡನ ಮಾಡೋಕ್ಕೆ ಯಾರಾದರೂ ಒಬ್ಬ ವ್ಯಕ್ತಿ ಬೇಕಲ್ಲ, ಸೃಷ್ಟಿ ಮಾಡಿರಿ ಅಂತ ಈಶ್ವರನ ಕೇಳ್ತಾರೆ. ಆಗ ಈಶ್ವರ ಒಂದು ಸೃಷ್ಟಿಯನ್ನು ಮಾಡ್ತಾನೆ. ತನ್ನ ಬಲಗಣಿಯಿಂದ ಒಬ್ಬ ವ್ಯಕ್ತಿ ಉದಯ ಆಗ್ತಾನೆ. ಅವನು ಕತ್ತಿ, ಕತ್ರಿ, ಕನ್ನಡಿ ಈ ಪರಿಕರಗಳ ಜೊತೆಯಲ್ಲಿ ಉದಯ ಆಗಿ ಬಂದು ಈಶ್ವರನಿಗೆ ಸುಟ್ಟೋಗಿದ್ದಂಥ ಆ ಮೀಸೆ ಮತ್ತು ಗಡ್ಡವನ್ನು ಆಯುಷ್ ಕರ್ಮವನ್ನು ಮಾಡಿ ಒಂದು ಅಂದವಾಗಿ ಕಾಣುವಂಥ ರೀತಿ ಮಾಡ್ತಾನೆ. ಅವರೇ ಸವಿ ಸವಿತಾ ಮಹರ್ಷಿಗಳು. ಅವರು ಜನನವಾದಂಥ ದಿನ ಇವತ್ತೇನು ನಮ್ಮ ರಥಸಪ್ತಮಿ ಅಂತ ಹೇಳ್ತಾ ಇದ್ದೀವಿ. ಈ ರಥಸಪ್ತಮಿಯ ದಿನ ಇವರು ಸೂರ್ಯವಂಶಕ್ಕೆ ಸೇರಿದವರು ಅಂತ ನಾವು ಭಾವನೆ ಮಾಡಿದ್ದೀವಿ. ಯಾಕೆಂದರೆ ಅವರು ಜನಿಸ್ ಬಲಗಣ್ಣಿ ಬಲಗಣ್ಣು ಸೂರ್ಯನಿಗೆ ಸೂರ್ಯ, ಎಡಗಣ್ಣು ಚಂದ್ರ ಅಂತ ನಾವು ಭಾವನೆ ಮಾಡ್ತೀವಿ. ಬಲಗಣ್ಣಿಂದ ಜನಿಸಿದ್ರಿಂದ ಸುಮಿತ್ರು, ಸುಮಿತ್ರು ಅಂದರೆ ಸೂರ್ಯ, ಅದಕ್ಕೆ ಅವ್ರನ್ನ ಸವಿತಾ ಮಹರ್ಷಿಗಳು ಅಂತಾರೆ. ಅವರು ದೇವಾನು ದೇವತೆಗಳಿಗೆ ಆಯುಷ್ ಕರ್ಮವನ್ನು ಮಾಡಿ ಅವ್ರ ಜೊತೆಯಲ್ಲಿ ತಪಸ್ಸನ್ನು ಮಾಡಿದಂಥ ಮಹಾಯೋಗಿಗಳು ಇವರು. ಇವರ ಒಂದು ಕಾಯಕವನ್ನು ನೋಡಿ ಈಶ್ವರ ಇವರಿಗೆ ಒಂದು ವರವನ್ನು ಕೊಡ್ತಾನೆ. ಅದು ವಾದ್ಯ ಡೋಲು ಮತ್ತು ವಾಲಗವನ್ನು ಇವರಿಗೆ ದಯಪಾಲಿಸ್ತಾನೆ, ಮಂಗಳವಾದ್ಯ.
ಮಂಗಳವಾರ ಮಂಗಳವಾರ
ಆಮೇಲೆ ಈ ಸಮಾಜದವರು ತಾವು ಭಾಳಷ್ಟು ನೀವು ಅಧ್ಯಯನ ಮಾಡಬೇಕು. ಹಿಂದೆ ನೀವೆಲ್ಲ ರಾಜರಾಗಿದ್ದವರು. ಇವತ್ತು ಬಸವಣ್ಣವ್ರಿಗೆ ಆಶ್ರಯ ಕೊಟ್ಟಂಥ ಬಿಜ್ಜಳ ಮಹಾರಾಜ, ಅವನು ಸವಿತಾ ಸಮಾಜಕ್ಕೆ ಸೇರಿದಂಥ ಮಹಾರಾಜ. ನೀವು ಈ ದೇಶವನ್ನು ಆಳಿದಂಥ ರಾಜರುಗಳು. ಇವತ್ತು ನೀವು ಯಾವುದೇ ಒಂದು ದೇವ ದೇವಸ್ಥಾನ, ದೇವ್ರ ಕಾರ್ಯಗಳಿರ್ಬೋದು, ಮಂಗಳ ಕಾರ್ಯಗಳಿರ್ಬೋದು, ಅದರಲ್ಲಿ ನೀವು ಮುಂದೆ ಹೋಗಲಿಲ್ಲ ಅಂದರೆ ಆ ದೇವರು ಬರೋದೇ ಇಲ್ಲ. ಆದರೆ ಮುಖ್ಯವಾಹಿನಿಗೆ ಸಮಾಜದಲ್ಲಿ ನೀವು ಎಲ್ಲಿದ್ದೀರಾ ಅಂದರೆ ಕಟ್ಟ ಕಡೆಯಲ್ಲಿದ್ದೀರಾ.
ಕರ್ನಾಟಕ ಸರ್ಕಾರದ ವತಿಯಿಂದ ಆರನೇ savithamaharshi ಜಯಂತ್ಯೋತ್ಸವ ತಾಲೂಕು ಮಟ್ಟದ ವತಿಯಿಂದ ಆಚರಿಸಲಾಗ್ತಿದೆ. ಅದಕ್ಕೆ ಸವಿತಾ ಸಮಾಜದ ಮುಖಂಡರು ಹಾಗೂ ಇತರೆ ನಮ್ಮ ಸಮಾಜದ ಮುಖಂಡರು ಸಹ ಬಂದಿರ್ತಾರೆ. ಅವ್ರಿಗೆಲ್ಲರಿಗೂ ತಾಲೂಕು ಆಡಳಿತ ಪರವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಸವಿತಾ ಸಮಾಜದ ಬಗ್ಗೆ ನಾನು ಕೆ ಎಸ್ ಓದಿದ್ರು ಇಷ್ಟು ತಿಳ್ಕೊಂಡಿರಲಿಲ್ಲ. ನಮ್ಮ ಜಯರಾಮ್ರು ಭಾಳ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದರು. ಅದು ಯಾವ ಥರ ಅದು ಹಿಸ್ಟ್ರಿ ಹೆಂಗೆ ಹುಟ್ಟಿತು, ಹೆಂಗೆ ಬಂತು, ಸವಿತಾ ಸಮಾಜದ ಅಡಕು ತೊಡಕುಗಳು, ಅದು abolition of medical practitioner act ಬ್ರಿಟಿಷಲ್ಲಿ ಏನು ಮಾಡಿದರು ಅಂದರೆ ಅವ್ರನ್ನ ಹೆಂಗೆ ತುಳಿದ್ರು, ಅಲ್ಲಿಂದನೇ ಯಾವ ಥರ ತುಳ್ಕೊಂಬಂದರು ಅಂತ ಅವರು ಒಂದು ಸವಿಸ್ತಾರವಾಗಿ ಹೇಳ್ಕೊಬಂದರು. ಒಂದು ಎಂಟು ಹತ್ತು ನಿಮಿಷ ಮಾತಾಡಿದ್ರು ಅದು ಭಾಳ ಅರ್ಥಪೂರ್ಣವಾಗಿ ಮಾತಾಡಿದರು. ಇವಾಗ ಇವತ್ತಿನ ಒಂದು ಪರಿಸ್ಥಿತಿ ನೋಡೋದಾದ್ರೆ ಅವ್ರು ಹೇಳಿದ್ದು ಸುಮಾರು ಪಾಯಿಂಟ್ಗಳು, ಒಂದು ಅಂಶಗಳು ನಿಜ. ಅಂದರೆ ಇವಾಗ ಯಾರು ಕಟ್ಟ ಕಡನ ವಾಹಿನಿಗಳು ಈ ಥರ ಏನಿದೆ ಅವರು ಮುಖ್ಯ ವಾಹಿನಿಗೆ ಬರ್ತಾ ಇಲ್ಲ. ಅವ್ರು ಅಲ್ಲೇ ಒಂದು ಈ ಥರ ಇವತ್ತೇನೋ ಸರ್ಕಾರ ಒಂದು ಒತ್ತಿ ಆಚರಿಸಲಾಗಿದೆ, ಅವ್ರು ಬರ್ತಾ ಇದ್ದಾರೆ ಅಷ್ಟೇ. ಇಲ್ಲಾಂದ್ರೆ ನಮ್ಗೆ ಯಾರು ಯಾರು ಅಂತಲೇ ಗೊತ್ತಾಗಲ್ಲ. ಸೊ ಅದು ಸರ್ಕಾರ ಮಟ್ಟದಲ್ಲಿ ಇನ್ನು ಅದೇನಾದ್ರು ಡಿಸಿಷನ್ ಆಗಬೇಕು. ಮತ್ತು ಇವರು ಏನಿದ್ದಾರೆ ಇವಾಗ ರಿಸರ್ವೇಷನ್ ಆಗಲಿ ಮತ್ತು ಇನ್ನೊಂದಾಗಲಿ ಅವ್ರು ಹೇಳ್ತಾ ಇದ್ರು, ಅದೇನಿದ್ರು ಸರ್ಕಾರ ಆಲ್ರೆಡಿ ಕೊಟ್ಟಿದೆ, ಒನ್ ಜಿಗೆ ಸೇರಿಸಿದೆ. ಆದರೂ ಇನ್ನೂ ಹೆಚ್ಚಿನ ಅವಕಾಶಗಳು ಅವ್ರಿಗೆ ಬೇಕಾಗುತ್ತೆ. ಅದೇ ರೀತಿ ಇವಾಗ ಈ ಬ್ಯೂಟಿ ಪಾರ್ಲರ್ ಕಾನ್ಸೆಪ್ಟ್ಗಳು ಜಾಸ್ತಿ ಆಗೋಗ್ಬಿಟ್ಟಿದೆ. ಬ್ಯೂಟಿ ಪಾರ್ಲರ್ಗಳು, ಮಸಾಜ್ ಸೆಂಟ್ರ್ಗಳು ಈ ಥರ ಬೆಂಗಳೂರಿಗೆ ಹೋದರೆ
ಬೇರೆ ಕ್ಯಾಸ್ಟನ್ನು
ತುಂಬ ವಿಪರೀತ ಸರ್.
ತುಂಬ ವಿಪರೀತದ ಹಾವಳಿ ಆಗಿದೆ ಸಿಕ್ಕಾಪಟ್ಟೆ. ಯಾಕಂದರೆ ನೀವು ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ಅಲ್ಲಿ ಯಾವುದು
ಆಗಲ್ಲ ಸರ್, ಈಗ ಮಾಲ್ಗಳಲ್ಲಿ, ಈಗ ಎಂಟೈರ್ ಮಾಲ್ಗಳಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಅದರ್ಸ್ ಕ್ಯಾಸ್ಟ್, ಈಗ ಮುಂದೆ ಮುಂದುವರೆದಂಥ ಜನಾಂಗದವರು ಈಗ ಮಾಡಿ ನಮ್ಮ ಜನಾಂಗನ ಕೆಲಸಕ್ಕೆ ಮಡಿಕೊಂಡಿದ್ದಾರೆ.
ಹೌದೌದು, ನಿಜ ನಿಜ ನಿಜ.
ಈ ಮಟ್ಟಕ್ಕೆ ಬಂದಿದೆ ಅಂದರೆ ನಮ್ಮ ಒಂದು ಇದು ಇನ್ನು ಕೆಲವೇ ಇದರಲ್ಲಿ ಅಳಸೋಗುವಂಥ ಮಟ್ಟ ಇದೆ ಅನ್ನೋ ಒಂದು ಇದಿದೆ.
ಮತ್ತೆ ಈಗ ನೀವು ಈ ಥರ ಆ ಥರ ಮಾಡಿದಾಗ ಸಂಘಗಳು ಕಟ್ಕೊಂಡು ಇವಾಗ ಆಲ್ರೆಡಿ ನಿಮ್ಮ ಸಂಘ ಇದೆ ಇರಬೇಕು, ಮಾಡ್ತಾ ಇದ್ದೀರಾ, ಎಲ್ಲದಕ್ಕೂ ಒಂದು ಸಂಘ ಮೀಟಿಂಗ್ ಎಲ್ಲ ಮಾಡ್ತಾ ಇದ್ದೀರಾ. ಮತ್ತು ನೀವು ಇವಾಗ ಸರ್ಕಾರ ಮಟ್ಟದ ಲೋನ್ ಆಗಲಿ, ನಮ್ಗೆ ಹೆಚ್ಚಿನ ಮಟ್ಟದ ಒಂದು ಸಬ್ಸಿಡಿ ಈ ಥರ ಕೊಟ್ಟರೆ ಸಹ ನೀವು ಒಂದು ಒಳ್ಳೆ ಉತ್ತಮವಾದ ಒಂದು ಏನಾಗಿದೆ ಅದನ್ನು ಒಂದು ಶಾಪ್ ಅಥವಾ ಅಂಗಡಿನ ತಯಾರು ಮಾಡೋಕ್ಕೆ ಇದಾಗುತ್ತೆ. ಅದು ಸರ್ಕಾರಕ್ಕೆ ಅದು ಮುಂದಿನ ಇದೆ, ಅದು ಸವಾಲು ಮಾಡ್ತಾ ಇದೆ. ಯಾಕಂದರೆ ಸರ್ಕಾರಕ್ಕೂ ಸುಮಾರು ಈ ಥರ ಮೂವತ್ತೊಂಬತ್ತು ನಲವತ್ತು ಜಯಂತಿಗಳು ಆಚರಿಸ್ತಾ ಇದ್ದೀವಿ. ಎಲ್ಲರದು ಒಂದು ಎಲ್ಲ ಒಂದು ಜನಾಂಗದ ಒಂದು ವಿನಂತಿ ಇದ್ದೇ ಇರುತ್ತೆ, ಅದು ಸರ್ಕಾರ ಮಟ್ಟದಲ್ಲಿ ಬಗೆಹರಿಸುತ್ತೆ. ಬಟ್ ನಾನು ತಾಲೂಕು ಇದರಿಂದ ನೀವು ಇವಾಗ ಹೇಳಿದ್ರು ಜಯರಾಮ್ ಅವರು, ಇವಾಗ ಯಾರಾದ್ರು ಮುಖ್ಯ ಲೀಡರ್ ನಾನು ನೋಡಿದಂಗೆ ವೆಂಕಟೇಶ್ ಅವ್ರು ಬರ್ತಾರೆ, ಮೊನ್ನೆ ಮೀಟಿಂಗ್ ಇವ್ರು ಬಂದಿದ್ದು ಒಂದು ನಾಲ್ಕೈದು ಜನ ಅಷ್ಟೇ ನೋಡಿದ್ದು. ಬಟ್ ಇನ್ನು ಸಮಾಜದಲ್ಲಿ ಬರೋದೇ ಇಲ್ಲ. ಏನಂದರೆ ಕೆಲವೊಂದು ರಾಷ್ಟ್ರೀಯ ಹಬ್ಬಗಳು ಈ ಥರ ಹಬ್ಬಗಳ್ನ ಏನು ಬೇಕಿತ್ತರ ಅಷ್ಟೇ ಮಾಡ್ಕೊಳ್ಳಿ, ಸಮಾಜದ ಮುಖಂಡರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಗಳು ಅವರೇ ಇರ್ತಾರಲ್ಲ ಆ ಥರ. ಬಟ್ ಇದು ಇದನ್ನ ಹೆಚ್ಚಿನ ಮಟ್ಟದಲ್ಲಿ ಭಾಗವಹಿಸ್ಬೇಕು. ಭಾಗವಹಿಸಿದಾಗ ಮಾತ್ರ ಅದ್ರದ್ದು ಒಂದು ಇತಿಹಾಸ, ನಮ್ಮದು ಹೆಂಗೆ ಹುಟ್ಟು ಬೆಳೆದಿತ್ತು ಅನ್ನೋದು ಗೊತ್ತಾಗ ಸುಮಾರು ಜನ ಗೊತ್ತಿಲ್ಲ. ಇದು ನೋಡಿ, ಇದಕ್ಕೆ ಎಷ್ಟು ದೊಡ್ಡ ಒಂದು ಅರ್ಥಗರ್ಭಿತವಾಗಿ ಇವಾಗ ಬಸವಣ್ಣ ಒಂದು ಆಶ್ರಯ ಕೊಟ್ಟಂಥ ಬಿಜ್ಜಳರವರು ತಮ್ಮ ಸಮಾಜಕ್ಕೆ ಸೇರಿದವರು ಅನ್ನೋದು ಒಂದು ಭಾಳ ಹೆಮ್ಮೆಯ ವಿಷಯ. ಅರ್ಥ ಆಯ್ತಲ್ಲ? ಇವಾಗ ನೀವು ಸುಮಾರು ಈ ಥರ ವಿಷಯಗಳನ್ನ ಹೇಳಿದ್ರಿ. ಹಾಂ, ಹಡಪದ ಅಪ್ಪಣ್ಣ ಇನ್ನೂ ಸುಮಾರು ಈ ಥರ ಹೋದ್ರೆ ನಾವು ಕೆದಕಂತ ಹೋದರೆ ಇತಿಹಾಸನ ಸುಮಾರು ಜನ ಇದರಲ್ಲಿ ನಮ್ಗೆ ಸಿಗ್ತಾರೆ.
ಅಮೆರಿಕ ಅಧ್ಯಕ್ಷ ಟ್ರಂಪ್ ಅಂತೆ.
ನಾನು ತಾಲೂಕು ಆಡಳಿತ ವತಿಯಿಂದ ಮತ್ತು ತಹಸೀಲ್ ಮತ್ತು ನಾನು ವೈಯಕ್ತಿಕವಾಗಿ ಏನಂದರೆ, ನೀವು ಮುಖ್ಯವಾಹಿನಿಗೆ ಬರಬೇಕು. ಮತ್ತು ಎಲ್ಲ ಒಂದು ಫಂಕ್ಷನಾಗೂ ಇವಾಗ ಚಿಕ್ಕ ಒಂದು ಇದರಲ್ಲೂ ಬೇಕಾಗ್ತಾರೆ. ನೀವು ಮನುಷ್ಯ ಹುಟ್ಟಿನಿಂದ ಹಿಡಿದು ಸಾವಿನವರೆಗೂ ಬೇಕು. ಬಟ್ ಆದಾಗ ಮುಖ್ಯವಾಹಿನಿಗೆ ಬರಬೇಕಂದ್ರೆ ಸ್ವಲ್ಪ ಅಡಕು ತೊಡಕುಗಳು ಇರ್ತವೆ. ಇದನ್ನೆಲ್ಲ ಮೆಟ್ಟಿ ನೀವು ಸಮಾಜದವರು ಮುಖಂಡರು ಏನಿದ್ದೀರ ಮತ್ತು ಮಕ್ಕಳನ್ನ ಓದಿಸೋಂಥ ಕೆಲಸ, ಅವ್ರಿಗೆ ವಿದ್ಯಾಭ್ಯಾಸ ಕೊಡಿಸೋಂಥ ಕೆಲಸ, ಅವ್ರಿಗೆ ಏನು ಸರ್ ಸರ್ಕಾರದಿಂದ ಸವಲತ್ತುಗಳಿದೆ ಅದನ್ನಂತ ತಲುಪಿಸೋಂಥ ಕೆಲಸ ನೀವು ಮಾಡ್ಬೇಕು ಸಮಾಜದ ಮುಖಂಡರು. ಯಾಕಂದರೆ ಯಾವುದೋ ಇವಾಗ ನಮ್ಮದು ನಲ್ವತ್ತೈವತ್ತು ಕಿಲೋಮೀಟ್ರ್ ಬಾರ್ಡ್ರ್ ಇದೆ, ಅಲ್ಲಿಗೆ ನೀವು ಯಾರು ಹೋಗೋಕ್ಕಾಗಲ್ಲ. ನಿಮಗೆ ಗೊತ್ತಿರುತ್ತೆ ಯಾವ ಊರಲ್ಲಿ ಏನಿರ್ತಾರಂತ. ಅದನ್ನು ಅವ್ರನ್ನ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಲಿ, ಅವ್ರಿಗೆ ಹಾಸ್ಟ್ಲಿಗೆ ಸೇರ್ಸೋದಾಗಲಿ, ಈ ಥರ ಕೆಲಸ ನೀವು ಸಮಾಜದ ಮುಖಂಡರು ನಿಂತ್ಕೊಂಡು ಇಲ್ಲ ನಮ್ಮ ಗಮನಕ್ಕೆ ತಂದರೆ ಮಾತ್ರ ಅದು ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತು ಒಂದು ಅರ್ಥ ಅರ್ಥಗರ್ಭಿತವಾಗಿ ಒಂದು ಆಚರಣೆ ಮಾಡಿದ್ದೀರಾ. ಎಲ್ಲರೂ ಸಹ ಸಂಖ್ಯೆಯಲ್ಲಿ ಬಂದಿದ್ದೀರಾ, ಮುಖ್ಯ ಮುಖ್ಯಸ್ಥರು ಮತ್ತು ಮುಖಂಡರೆಲ್ಲ ಬಂದಿದ್ದೀರಾ. ಎಲ್ಲರೂ ಏನಾಯ್ತು, ಜರ್ಮನ್ ಕ್ಷೌರಿಕನ ಮಗ ಮತ್ತೆ ಅಮೆರಿಕದ ಅಧ್ಯಕ್ಷ ಟ್ರಂಪ್.
ಟ್ರಂಪ್ ಅವರು, ಅವ್ರ ತಾತ ಅವರು ಕ್ಷೌರಿಕರು, ಅವ್ರ ತಾತ ಅವರು ಕ್ಷೌರಿಕರು.
ಹಾಂ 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 ನೋಡು, ಆ ಟ್ರಂಪ್ ಅವರು ಎಲ್ಲ ಇತಿಹಾಸ ಅವ್ರ ತಾತ ಇದೆಲ್ಲ ಇತಿಹಾಸಕ್ಕೆ ಹೋದರೆ ಭಾಳ ಇದೆ. ಸೊ ಅದೇ ರೀತಿ ನೀವು ಎಲ್ಲ ಮುಂದೆ ಮುಖ್ಯವಾಹಿನಿಗೆ ಬರಲಿ ಅಂತ, ಮತ್ತು ಅದು ಎಲ್ಲರಿಗೂ ದೇವರ ಆಶೀರ್ವಾದ ಇರಲಿ ನಮಗೆ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.